ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, sugar ಇರೋರು ಬೆಳಗ್ಗೆ ಯಾವ ತಿಂಡಿಗಳನ್ನು ತಿನ್ನಬಾರ್ದು, ಅಂದರೆ ಬ್ರೇಕ್ಫಾಸ್ಟನ್ನು ತಿನ್ನಬಾರ್ದು. ಯಾವ ತಿಂಡಿ ತಿಂದರೆ sugar ಕಂಟ್ರೋಲ್ನಲ್ಲಿರುತ್ತೆ, ಯಾವ breakfast ಅಪಾಯ ಇದೆ, ನೀವು ಸರಿಯಾದ ತಿಂಡಿಯನ್ನ ತಿಂತಾ ಇದ್ದೀರಾ ಇಲ್ವಾ, ಈ ಬಗ್ಗೆ ತಜ್ಞರ ಸಜೆಷನ್ ಏನು ನೋಡೋಣ ಈ ವಿಡಿಯೋದಲ್ಲಿ. ಸಕ್ಕರೆ ಕಾಯಿಲೆ ಇರೋರಿಗೆ ನೀವು ಬೆಳಗ್ಗೆ ತಿನ್ನೋ ಆಹಾರ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ವೀಕ್ಷಕರೇ, ನೀವು ತಿನ್ನೋ ತಿಂಡಿ ನಿಮಗೆ ಇಡೀ ದಿನ ಶಕ್ತಿಯನ್ನ ಕೊಡಬೇಕು, ಆದರೆ sugar ಲೆವೆಲ್ ಜಾಸ್ತಿ ಆಗೋ ಹಾಗೆ ಇರಬಾರ್ದು. ಹಾಗಾದ್ರೆ ಯಾವ ತಿಂಡಿಗಳನ್ನ sugar ಇರೋರು ಬೆಳಿಗ್ಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನೋಡೋಣ. ಮೊದಲಿಗೆ ನಾವು ಸಕ್ಕರೆ ಕಾಯಿಲೆ ಇರೋರು ಯಾವ ತಿಂಡಿಗಳನ್ನ ತಿನ್ನಬಾರ್ದು, ಯಾವ breakfast ಅನ್ನ ಬೆಳಿಗ್ಗೆ ಮಾಡಬಾರ್ದು ಅನ್ನೋದನ್ನ ನೋಡೋಣ. ಮೊದಲ ಡೇಂಜರಸ್ breakfast ಬ್ರೆಡ್ ಮತ್ತೆ ಜಾಮ್. ಕೆಲವರಿಗೆ ಬೆಳಿಗ್ಗೆ ಈ ಬ್ರೆಡ್ ಜಾಮ್ ತಿನ್ನೋ ಅಭ್ಯಾಸ ಇರುತ್ತೆ. ನಿಮ್ಗೇನಾದ್ರೂ sugar ಇದ್ದು ಇದನ್ನ ತಿಂತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ಯಾಕೆ ಅಂದ್ರೆ ಇದರಲ್ಲಿ sugar ಕಂಟೆಂಟ್ ಜಾಸ್ತಿ ಇರುತ್ತೆ. ಇದರಿಂದ ಸಡನ್ ಆಗಿ sugar ಲೆವೆಲ್ ಜಾಸ್ತಿ ಆಗುವ ಅಪಾಯ ಇರುತ್ತೆ. ಈಗ ಒಂದ್ ವೇಳೆ ನಿಮ್ಗೆ ಬ್ರೆಡ್ ತಿನ್ನೋದು ತುಂಬಾ ಇಷ್ಟ ಅಂತ ಅಂದ್ರೆ ತಜ್ಞರ ಪ್ರಕಾರ ಮಲ್ಟಿಗ್ರೇನ್ ಬ್ರೆಡ್ ಅನ್ನ ತಿನ್ಬೋದು ಅಂತಾರೆ ತಜ್ಞರು. ಇದರ ಜೊತೆಗೆ ಪೀನಟ್ ಬಟರ್ ಹಾಕಿ ತಿನ್ಬೋದು, ಯಾವುದೇ ಕಾರಣಕ್ಕೂ ಜಾಮ್ ಬೇಡ. ತರಕಾರಿ ಸ್ಯಾಂಡ್ವಿಚ್ ಮಾಡಿನೂ ಕೂಡ ಬ್ರೆಡ್ ಜೊತೆ ತಿನ್ಬೋದು, ಇದು ಒಳ್ಳೇದು. ಎರಡನೇದು ಪೂರಿ ಸಾಗು. ಇದರಲ್ಲಿ ತುಂಬಾ ಎಣ್ಣೆ ಇರುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ. sugar ಇರೋರು ಈ ಕಾರ್ಬೋಹೈಡ್ರೇಟ್ ಇರುವಂತಹ ಆಹಾರಗಳನ್ನ ತಿನ್ನೋ ಹಾಗಿಲ್ಲ. ಈಗ ಈ ಪೂರಿ ಬದಲಿಗೆ ಮಲ್ಟಿಗ್ರೈನ್ ಹಿಟ್ಟಿನಿಂದ ಮಾಡಿದ ರೊಟ್ಟಿಯನ್ನ ತಿನ್ಬೋದು, ಆದ್ರೆ ಎಣ್ಣೆಯನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮೂರನೇದು ಮಸಾಲೆ ದೋಸೆ, ಆಲೂಗೆಡ್ಡೆ ಪಲ್ಯ. ಇದರಲ್ಲಿ ಯಾವುದೇ ರೀತಿಯ ಪೋಷಕಾಂಶ ನಿಮ್ಗೆ ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಇದರಲ್ಲಿ ನಾರಿನಂಶ ನಿಮ್ಗೆ ಸಿಗೋದಿಲ್ಲ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ನಿಜಕ್ಕೂ ಹಾನಿಕಾರಕ. ಇದನ್ನೇ ನಾವು ಮಾಡಿಫೈ ಮಾಡಿ ತಿಂದ್ರೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಇದನ್ನೇ ನೀವು ಡಯಾಬಿಟಿಕ್ ಫ್ರೆಂಡ್ಲಿ ಮಾಡಿ ತಿನ್ಬೋದು. ಸಿರಿಧಾನ್ಯಗಳಿಂದ ದೋಸೆ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆದ್ರೆ ಇದಕ್ಕೆ ಆಲೂಗೆಡ್ಡೆ ಪಲ್ಯ ಮಾತ್ರ ಮಾಡಬೇಡಿ, ಪನ್ನೀರ್ ಪಲ್ಯ ಮಾಡ್ಬೋದು. ಇಲ್ಲ sugar ಪೇಷಂಟ್ಗೆ ಹೆಲ್ದಿ ಆಗಿರುವಂತಹ ವೆಜಿಟೇಬಲ್ನಿಂದ ಪಲ್ಯ ಕೂಡ ಮಾಡ್ಬೋದು. ಇದರಿಂದ ಪ್ರೋಟೀನ್ ಸಿಗುತ್ತೆ. ಇನ್ನು ಮೊಳಕೆ ಕಾಳು ಪಲ್ಯ ಕೂಡ ಮಾಡಿದ್ರು healty ಆಗಿರುತ್ತೆ. ಇದರಿಂದ ನಿಮ್ಗೆ ನಾರಿನಂಶ ಕೂಡ ಸಿಗುತ್ತೆ. ಆದ್ರೆ ಆಲೂಗೆಡ್ಡೆಯನ್ನ ಅವಾಯ್ಡ್ ಮಾಡಿ. ನಾಲ್ಕನೇದು ಸೆಟ್ ದೋಸೆ ಆಲೂ ಪಲ್ಯ. ಇನ್ನು ಇದನ್ನ ಬಿಳಿ ಅಕ್ಕಿಯಿಂದ ಮಾಡ್ತಾರೆ ದೋಸೆನ. ಆಲೂಗೆಡ್ಡೆ ಪಲ್ಯ ಇದರಲ್ಲಿ ಜಾಸ್ತಿ ಪಿಷ್ಟ ಇರುತ್ತೆ. ಇದು ಕೂಡ ಸಡನ್ ಆಗಿ ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಇದರಿಂದ sugar ಲೆವೆಲ್ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಹೀಗಾಗಿ ಆಲೂಗೆಡ್ಡೆ ಪಲ್ಯದ ಬದಲಿಗೆ ಬೇರೆ ಪಲ್ಯವನ್ನ ನೀವು ತಿಂದ್ರೆ ಅಷ್ಟೇನು ಅಪಾಯ ಇಲ್ಲ. ಐದನೇದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿಯನ್ನ ಕೂಡ ಬಿಳಿ ಅಕ್ಕಿಯಿಂದ ಮಾಡ್ತೀವಿ. ಇದು ಸಡನ್ ಆಗಿ ಬ್ಲಡ್ sugar ಅನ್ನ ಜಾಸ್ತಿ ಮಾಡುತ್ತೆ. ಇದ್ರ ಬದಲಿಗೆ ಸಿರಿಧಾನ್ಯಗಳಿಂದ ಮಾಡಿದ ರೊಟ್ಟಿ ಒಳ್ಳೇದು ಅಂತ ತಜ್ಞರೇ ಸಜೆಸ್ಟ್ ಮಾಡ್ತಾರೆ. ಈಗ ನಾವು diabetes ಫ್ರೆಂಡ್ಲಿ ಆಗಿ breakfast ಅನ್ನ ರೆಡಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ನಂಬರ್ ಒನ್ ವೀಕ್ಷಕರೇ, ಪ್ರೋಟೀನ್ ಸರಿಯಾಗಿ ಸಿಕ್ಕಿದ್ರೆ sugar ಲೆವೆಲ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ನಮ್ಮ ದೇಹಕ್ಕೆ ಶಕ್ತಿ ಕೂಡ ಸಿಗುತ್ತೆ. ತಜ್ಞರ ಪ್ರಕಾರ ಬೆಳಗ್ಗೆ ತಿಂಡಿ ಜೊತೆಗೆ ಮೊಳಕೆ ಕಾಳು ತಿಂದ್ರೆ ತುಂಬಾ ಒಳ್ಳೇದು, ಅಥವಾ ನಾವು ಮಾಡುವಂತಹ ತಿಂಡಿಗೂ ಕೂಡ ಮೊಳಕೆ ಕಾಳುಗಳನ್ನ ಹಾಕ್ಬೋದು. ಇದರಿಂದ ನಿಮ್ಮ ದೇಹಕ್ಕೆ ಪ್ರೋಟೀನ್ ಸಿಗುತ್ತೆ. ಅಂದ್ರೆ ಪ್ರೋಟೀನ್ ಯುಕ್ತ ಆಹಾರಗಳನ್ನ ಬೆಳಗ್ಗೆ ನೀವು ತಿನ್ಬೇಕಾಗತ್ತೆ. ಎರಡನೇದು ಫೈಬರ್, ನಾರಿನಂಶ ಹೆಚ್ಚಾಗಿರುವಂತಹ ಆಹಾರಗಳನ್ನ ತಿನ್ಬೇಕು sugar ಇರೋರು. ಇದರಿಂದ ಪಚನ ಕ್ರಿಯೆ ನಿಧಾನವಾಗುತ್ತೆ, ತಿಂದಿರೋ ಆಹಾರ ನಿಧಾನವಾಗಿ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಅಂದ್ರೆ ಬೆಳಗ್ಗೆ breakfast ನಲ್ಲಿ ನಾರಿನಂಶ ಜಾಸ್ತಿ ಇರುವ ಆಹಾರಗಳನ್ನ ಸೇವನೆ ಮಾಡೋದು ಒಳ್ಳೇದು. ಕೊನೆಯದಾಗಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುವಂತಹ ಆಹಾರಗಳನ್ನ ಬಳಸೋದಕ್ಕೆ ಹೋಗ್ಬೇಡಿ. sugar ಲೆವೆಲ್ನಲ್ಲಿ ಕಂಟ್ರೋಲ್ನಲ್ಲಿ ಇರಬೇಕು ಅಂತಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುವಂತಹ ಆಹಾರಗಳನ್ನ ತಿನ್ನೋದಕ್ಕೆ ಹೋಗ್ಬೇಡಿ. sugar ಇರೋರಿಗೆ ಇದು ತುಂಬಾನೇ ಡೇಂಜರು. ವೀಕ್ಷಕರೇ, ಈ diabetes ಏನೋ ದೊಡ್ಡ ಕಾಯಿಲೆ ಅಲ್ಲ, ಆದ್ರೆ ನೀವು ಸರಿಯಾದ ರೀತಿಯಲ್ಲಿ ಪಥ್ಯ ಮಾಡಿಲ್ಲ ಅಂತಂದ್ರೆ, ಸರಿಯಾದ ಆಹಾರ ಕ್ರಮವನ್ನ ಅಳವಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಇದು ಡೇಂಜರಸ್ ಆಗ್ಬೋದು. ನೀವು ನಿಮ್ಮ sugar ಲೆವೆಲ್ ಅನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು. ಇದರ ಜೊತೆಗೆ ಫುಡ್ ಕಡೆ ಗಮನ ಕೊಡಬೇಕು. ಯಾವ ಆಹಾರ ತಿಂದ್ರೆ sugar ಜಾಸ್ತಿ ಆಗುತ್ತೆ, ಯಾವುದು ಒಳ್ಳೇದು ಯಾವುದು ಒಳ್ಳೇದಲ್ಲ ಅನ್ನೋ ಬೇಸಿಕ್ ನಾಲೆಡ್ಜ್ ನಿಮ್ಗಿರ್ಬೇಕು. ನಿಮ್ಗೆ ಏನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ಈ ಕಡೆ ಗಮನ ಕೊಡಿ. ಇದಿದ್ರೆ ಯಾವ ಅಪಾಯ ಕೂಡ ಆಗಲ್ಲ, ಇಲ್ಲದೆ ಹೋದ್ರೆ ಅಪಾಯ ಆಗ್ಬಹುದು, ಎಚ್ಚರ. ನೋಡಿದ್ರಲ್ಲ ವೀಕ್ಷಕರೇ, sugar ಇರೋರು ಬೆಳಿಗ್ಗೆ ಯಾವ ಆಹಾರಗಳನ್ನ ತಿನ್ಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಇದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.